ನನ್ನ ಜೊತೆ BJP ಶಾಸಕ ಬಸನಗೌಡ ಪಾಟೀಲ್ Yatnal ಇದ್ದಾರೆ. ಅಂದರೆ BJP ಯ ಮತ್ತೆ ಅದ್ರ ಜೊತೆಗೆ ಈಗ Waqf ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋಕೆ ಅವ್ರನ್ನ ಮಾತಾಡ್ಸ್ತೇನೆ. ಸರ್, Waqf ವಿಚಾರ ಈಗ ಮೂರನೇ ಹಂತ ಹೋರಾಟವನ್ನು ಕೂಡ ಪ್ರಾರಂಭ ಮಾಡ್ತೀವಿ, ಯಾವ ರೀತಿ ಇರುತ್ತೆ ಸರ್ ಅದು?
ಈಗ ನಾವು ಎರಡನೇ ಹಂತದ ಒಂದು ಹೋರಾಟದ ಏನೇನು ನಮಗೆ ಮಾಹಿತಿ ಸಿಕ್ಕಿದ್ದು, ಆ ಎಲ್ಲ ಮಾಹಿತಿಗಳನ್ನು ನಾವು ಕಾನೂನು ಮಂತ್ರಿಗಳಿಗೂ ತೆ ಅದನ್ನು ಕೊಡಬೇಕಾಗಿತ್ತು. ಹೋದ ಸಲ ಹೋದಾಗ ನಮಗೆ ಕೇವಲ ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಅಧ್ಯಕ್ಷರಾದಂಥ ಶ್ರೀ ಜಗದಂಬಿಕಾ ಪಾಲ್ ಅವ್ರನ್ನ ಮತ್ತು ಆ ಜಾಯಿಂಟ್ ಪಾರ್ಲಿಮೆಂಟ್ ಕಮಿ ಕಮಿಟಿ ಏನು ಸೆಕ್ರೆಟ್ರಿ ಅದಾರ ಅವ್ರನ್ನ ಅಷ್ಟೇ ಭೇಟಿಯಾಗಿ ಸುಮಾರು ಚೇರ್ಮನ್ರ ಮನೆಯಲ್ಲಿ ಸುಮಾರು ಒಂದು ಎರಡು ಗಂಟೆ, ಅಧಿಕಾರಿಗಳ ಜೊತೆಗೂ ಒಂದು ಎರಡು ಮೂರು ಗಂಟೆ ನಾವು ಚರ್ಚೆ ಮಾಡಿದ್ದೀವಿ. ಅವರು ಭಾಳ ಶಾಕ್ ಆಯಿತು, ಇಷ್ಟೊಂದು ಭಯಾನಕವಾದಂಥ ಈ ಕರಾಳ ಶಾಸನ ಇದೆ ಅನ್ನುವಂಥದ್ದು ಪಾರ್ಲಿಮೆಂಟ್ ಕಮಿಟಿಗೇ ಅದು ಒಂದು ರೀತಿ ಆಶ್ಚರ್ಯ ಆಗಿತ್ತು. ಅದ ನಂತರ ನಮ್ಮ ಜಗದಂಬಿಕಾ ಪಾಲ್ ಅವರು ಒಂದು ಸಲಹೆ ಕೊಟ್ಟಿದ್ದರು, ನೀವು ಕಾನೂನು ಮಂತ್ರಿಗಳನ್ನು ಭೇಟಿಯಾಗಿರಿ, ನಾಳೆಗೆ ಆ ಕಾನೂನು ತಿದ್ದುಪಡಿ ಮಾಡುವಾಗ ಇದರದ್ದು ಏನೇನೋ ಬ ಇದು ದೋಷ ಇದೆ, ಇದರಿಂದ ಏನು ಈ ದೇಶದ ಒಂದು ನಮ್ಮ ಭಾರತ ಸರ್ಕಾರದ ಆಸ್ತಿ ಮೇಲೆ ಏನು ದೊಡ್ಡ ಒಂದು ಗಂಡಾಂತರ ಇದೆ ಅನ್ನೋದ್ರ ಬಗ್ಗೆ ರೈತರಿರ್ಬೋದು, ಮಠ ಮಂದಿರಗಳಿರ್ಬೋದು, ಇವುಗಳೆಲ್ಲದರ ಬಗ್ಗೆ ಅವರು ಏನೇನು ಇವತ್ತು ಇವತ್ತು ಮುಖ್ಯಮಂತ್ರಿಗಳು ಹೇಳ್ತಾರೆ ನಾ ಎಲ್ಲನೂ ಸ್ಟಾಪ್ ಮಾಡಿ ಅಂತ, ಯಾವುದೂ ಇಲ್ಲ. ಮತ್ತೆ ನೋಟಿಸ್ಗಳು ಬರ್ತಾಯಿವೆ, ಮತ್ತೆ ಅವರು ಇಲಾಖೆಯಿಂದ ತನಿಖೆ ನಡೀತಾ ಇದೆ. ಈ ರೀತಿ ಮೊನ್ನೆ ನಾವು ಕಂಪ್ಲಿಗೆ ಹೋದಾಗ ಅಲ್ಲಿ ಹೇಳ್ತಾ ಇದ್ರು ರೈತರು, ಎಲ್ಲ ಪರಿಶೀಲನೆಯಲ್ಲಿದೆ ಅಂತ ಕೊಡ್ತಾ ಇದ್ದಾರಂತೆ. ಅಂದರೆ ಇಲ್ಲಿ ಏನೋ ಒಂದು ದೊಡ್ಡ ಷಡ್ಯಂತ್ರ ಈ Waqf ಬೋರ್ಡ್ ಮಾಡ್ತಾಯಿದೆ. Waqf ಬೋರ್ಡ್ಗೆ ಏನಾಗಿಬಿಟ್ಟಿದೆ, ನಾವು ಸುಪ್ರೀಮು, ನಮ್ಮ ಸುಪ್ರೀಂ ಕೋರ್ಟ್ ಕೇಳಕ್ಕೆ ಬರೋದಿಲ್ಲ, ಕರ್ನಾಟಕ ಸರ್ಕಾರ ಕೇಳೋಕ್ಕೇ ಬರೋದಿಲ್ಲ, ಭಾರತ ಸರ್ಕಾರನೂ ಕೇಳಕ್ಕೆ ಬರೋದಿಲ್ಲ. ಈ ರೀತಿ ಇರುವಂಥದ್ದನ್ನು ನಾವು ಇವತ್ತು ಮೂರನೇ ಹಂತ ಎಲ್ಲೆಲ್ಲಿ ಮತ್ತೆ ಜಿಲ್ಲೆಗಳು ಉಳಿದೇವೆ ಎಲ್ಲ ಜಿಲ್ಲೆಗಳ ಪ್ರವಾಸವನ್ನು ಮಾಡ್ತೀವಿ, ಮಾಡಿ ಸಂಪೂರ್ಣ ವರದಿ ಕೊಡ್ತೀವಿ. ಯಾವ ರೀತಿ ಬರೇ ತಿದ್ದುಪಡಿ ಮಾಡೋದ್ರಿಂದ ಇದು ಶ ಪರಿಹಾರ ಆಗೋದಿಲ್ಲ. ಶಾಶ್ವತವಾಗಿ Waqf ಅನ್ನುವಂಥ ಕಾನೂನನ್ನೇ ನಮ್ಮ ದೇಶದ ಒಂದು ವ್ಯವಸ್ಥೆಯಿಂದ ತೆಗೆದು ಹಾಕ್ಬೇಕು. ಅದೆಲ್ಲ ಭಾರತ ಸರ್ಕಾರದ ಆಸ್ತಿ, ಕರ್ನಾಟಕ ಸರ್ಕಾರದ ಆಸ್ತಿ, ರೈತರ ಆಸ್ತಿ, ಮಠದ ಆಸ್ತಿ. ಯಾರು ಅದೇನು ಆದಿಲ್ ಶಾಂದು ಅಲ್ಲ, ಅಕ್ಬರಂದು ಅಲ್ಲ, ಗಜನಿ ಮೊಹಮ್ಮದಂದು ಅಲ್ಲ. ಈ ರೀತಿ ಒಂದು ಕಾನೂನನ್ನು ರದ್ದು ಮಾಡಬೇಕು ಅನ್ನೋದೇ ನಮ್ಮ ಹೋರಾಟ ಇದೆ. ನಿನ್ನೆ ಉತ್ತರ ಪ್ರದೇಶ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಒಂದು ಇಂಚನ್ನು ಸಹ ಉತ್ತರ ಪ್ರದೇಶದ ಜಮೀನನ್ನು Waqf ಗೆ ಬಿಡುವುದಿಲ್ಲ. ಅಂದರೆ ಎಷ್ಟು ಗಂಭೀರತೆ ಇದೆ ಅನ್ನೋದು ನಮ್ಮ ಹೋರಾಟದ ಫಲ ಇಡೀ ದೇಶಾದ್ಯಂತ ಇದು ಜಾಗೃತಿ ಮಾಡುವಂಥ ಕೆಲಸ ಆಗಿದೆ. ನಾವು ಕರ್ನಾಟಕದಲ್ಲಿ ಮಾಡ್ತಾಯಿದ್ದೀವಿ. ಈ ಹೋರಾಟ ನಮ್ಮ ನಿಲ್ಲದು. ಮುಂದಿನ ಬಜೆಟ್ ಅಧಿವೇಶನದಲ್ಲಿ ಈ ಬಿಲ್ ಬರ್ತಾ ಇದೆ. ಈ ಬಿಲ್ ತರುವುದಕ್ಕಿಂತ ಬ ತಿದ್ದುಪಡಿ ತರೋಕ್ಕಿಂತ ಸಂಪೂರ್ಣ ಇದು ರದ್ದುಪಡಿಸುವಂಥ ಬಿಲ್ ತರಬೇಕಂತ ನಮ್ಮ ಆಗ್ರಹ ಇದೆ.
ಸರ್, ಇವತ್ತು BJP ಕಚೇರಿಯಲ್ಲಿ ಸಭೆ ನಡೀತಾ ಇದೆ. ಈ ಒಂದು ಸಭೆಗೆ ತಮಗೆ ಆಹ್ವಾನ ಇದೆಯಾ ಅಂತ?
ಹಾಂ, ಇದೆ. ನಾನು ಇಲ್ಲೊಂದು ನಮ್ಮ ಸಮಿತಿ ಸಭೆ ಇತ್ತು, ಇದಾದಮೇಲೆ ಅಲ್ಲಿ ಹೋಗ್ತೇನೆ. ಬಿ ಎಲ್ ಸಂತೋಷ್ಜಿಯವ್ರು ಬರ್ತಾಯಿದ್ರೆ ಆ ಸಭೆಗೆ ಅಟೆಂಡ್ ಆಗ್ತೇವೆ.